Welcome to Ankush Technical. ಮಿತ್ರರೇ, ksrtc ಮತ್ತು ರಾಜ್ಯ ಸರ್ಕಾರಿ ನೌಕರರ ವೇತನ, ಗ್ರಾಚ್ಯುಟಿ, ಲೀವ್ ಎನ್ಕ್ಯಾಶ್ಮೆಂಟ್ ತಡೆ, ಕಾನೂನಾತ್ಮಕ ಪರಿಹಾರಗಳು ಬಗ್ಗೆ ಇವತ್ತಿನ ವಿಡಿಯೋ ಇರುತ್ತದೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹನುಮಂತ್ Ankush. ksrtc ಮತ್ತು ರಾಜ್ಯ ಸರ್ಕಾರಿ ನೌಕರರು ತಮ್ಮ ವೇತನ, ಗ್ರಾಚ್ಯುಟಿ, ಲೀವ್ ಎನ್ಕ್ಯಾಶ್ಮೆಂಟ್ ಮತ್ತು ಇನ್ಕ್ರಿಮೆಂಟ್ ತಡೆಗಳ ಬಗ್ಗೆ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅದಕ್ಕೆ ಕಾನೂನಾತ್ಮಕ ಪರಿಹಾರವನ್ನು ಹೇಗೆ ಪಡೆದುಕೊಳ್ಳುವ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಯಪಡಿಸುತ್ತೇನೆ. If K S R T C and state government employees faces salary delays, gratuity, leave encashment or increment issues, I will explain how they can get legal remedies. ಕೈಗಾರಿಕಾ ವಿವಾದಗಳ ಕಾಯ್ದೆ ಹತ್ತೊಂಬತ್ತು ನೂರ ನಲವತ್ತ ಏಳು ಎಂದರೇನು? What is the Industrial Dispute Act nineteen forty seven? ಈ ಕಾಯ್ದೆ ಕಾರ್ಮಿಕರ ಹಕ್ಕುಗಳನ್ನು ರಕ್ಷಿಸಲು ಮತ್ತು ಉದ್ಯೋಗದ ಸಮಸ್ಯೆಗಳನ್ನು ಪರಿಹರಿಸಲು ರೂಪಿಸಲಾಗಿದೆ. ವಿಶೇಷವಾಗಿ ಕಲಂ ಮೂವತ್ತ್ಮೂರು ಸೆಕ್ಷನ್ ಟೂ ಸಿ ಪ್ರಕಾರ ಉದ್ಯೋಗದ ವೇಳೆ ಅನ್ಯಾಯವಾದರೆ ಕಾರ್ಮಿಕರು ತಕ್ಷಣವೇ ಕಾರ್ಮಿಕ ನ್ಯಾಯಾಲಯ, ಲೇಬರ್ ಕೋರ್ಟ್ ಅಥವಾ ಉದ್ಯೋಗದ ಟ್ರಿಬ್ಯುನಲ್, ಇಂಡಸ್ಟ್ರಿಯಲ್ ಟ್ರಿಬ್ಯುನಲ್ಗೆ ಹೋಗಬಹುದು. This act is designed to protect workers' rights and resolve unemployment disputes under section thirty-three subsection two C. If employees face injustice, they can approach the labor court or industrial tribunal. Common grievances K S R T C and state government employees faces. K S R T C ಮತ್ತು ರಾಜ್ಯ ಸರ್ಕಾರದ ನೌಕರರು ಎದುರಿಸುತ್ತಿರುವ ಸಮಸ್ಯೆಗಳು ಸಾಮಾನ್ಯವಾಗಿ ಈ ಕೆಳಗಿನ ತೊಂದರೆಗಳನ್ನ ಅವರು ಎದುರಿಸುತ್ತಾರೆ. ಗ್ರಾಚ್ಯುಟಿ ತಡೆ ಮಾಡಿಕೊಡ್ತಾರೆ, ಅದು ಐದು ವರ್ಷ ಅಥವಾ ಹತ್ತು ವರ್ಷನೂ ಆಗ್ಬೋದು. ಲೀವ್ ಎನ್ಕ್ಯಾಶ್ಮೆಂಟ್ ತಡ ಮಾಡಿಕೊಡ್ತಾರೆ. ಸೇವಾನಿವೃತ್ತಿ ಆದರೆ ಅದರ ಪಾವತಿ ಅದನ್ನು ವಿಳಂಬ ಮಾಡಿಕೊಡ್ತಾರೆ. ಇನ್ಕ್ರಿಮೆಂಟ್ ತಡೆ ಮಾಡ್ತಾರೆ. ಸರಿಯಾದ ಸಮಯಕ್ಕೆ ವೇತನ ಹೆಚ್ಚಳ ಮಾಡುವುದಿಲ್ಲ. ಅನ್ಯಾಯಿಕ ಸೇವಾ ನಿಯಮಗಳು ಅಂದರೆ ಅನ್ಫೇರ್ ಸರ್ವಿಸ್ ರೂಲ್ಸ್, ಸರಿಯಾದ ವೇತನ ಸಿಗದಿರುವುದು, ಟರ್ಮಿನೇಷನ್ ವಿದೌಟ್ ಕಾಸ್, ನಿರ್ದಿಷ್ಟ ಕಾಲ ಕಾರಣ ಇಲ್ಲದೆ ಕೆಲಸದಿಂದ ಅವರು ಹೊರಗೆ ಹಾಕುವುದು, ಈ ರೀತಿಯಾಗಿ ತೊಂದರೆಗಳನ್ನು ನೀಡುತ್ತಾರೆ. K S R T C and state government employees commonly face these issues: gratuity delay, Not receiving gratuity even after five or ten years of a service completion, leave encashment delay, encashment not given after retirement, increment delay, pay hikes not provided on time, unfair service rules, irregular salary provisions, even after job role changes, termination without cause, employees removed from service without valid reason. For all reason, the employee can approach the labor court with lawyer suggestion. Legal remedies available. ಕಾನೂನಾತ್ಮಕ ಪರಿಹಾರಗಳು ಇವೆ. ಗ್ರಾಚ್ಯುಟಿ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡು. ಈ ಕಾಯ್ದೆಯ ಪ್ರಕಾರ ಸಂಸ್ಥೆಯು ಮೂವತ್ತು ದಿನಗಳ ಒಳಗೆ ಗ್ರಾಚ್ಯುಟಿ ಪಾವತಿ ಮಾಡಬೇಕು. ತಡವಾದರೆ ಶೇಕಡಾ ಹತ್ತರಷ್ಟು ದಂಡ ವಿಧಿಸಲಾಗುತ್ತದೆ. Industrial Dispute Act nineteen forty seven section thirty three subsection two C ಉದ್ಯೋಗದ ಸಮಯದಲ್ಲಿ ಕೆಲಸದಿಂದ ತೆಗೆದರೆ ಕಾರ್ಮಿಕ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಬಹುದಾಗಿದೆ. Unfair dismissal. Payment of Wages Act nineteen thirty six ವೇತನವನ್ನು ಏಳು ದಿನಗಳ ಒಳಗೆ ನೀಡಬೇಕು. ತಡವಾದರೆ ಕಾರ್ಮಿಕ ಇಲಾಖೆಗೆ ಹೋಗಬಹುದು. K S R T C ಮತ್ತು ರಾಜ್ಯ ಸರ್ಕಾರಿ ನೌಕರರು ಕಾರ್ಮಿಕ ನ್ಯಾಯಾಲಯ ಅಥವಾ ರಾಜ್ಯ ಸರ್ಕಾರದ ಗ್ರೀವೆನ್ಸ್ ರೆಡ್ರೆಸಲ್ ಸಿಸ್ಟಮ್ನಲ್ಲಿ ದೂರು ನೀಡಬಹುದು. ಹೈಕೋರ್ಟ್ನಲ್ಲಿ ಸಹ ರಿಟ್ ಪಿಟಿಷನ್ ಫೈಲ್ ಮಾಡಿ ಅಂತಿಮ ಪರಿಹಾರ ಪಡೆಯಬಹುದು. ನನ್ನ ಚಾನೆಲ್ ನಿಮಗೆ ಲೈಕ್ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. The Gratuity Act nineteen seventy two employer must pay gratuity within thirty days. If delayed, a ten percent penalty imposed. Industrial Dispute Act nineteen forty-seven, Section thirty-three two, subsection C, if a terminated unfairly, employees can file a case in the labor court. Payment Wages Act nineteen thirty-six, salary must be paid within a seven days. Delay can be lead to legal action by the labor department. Labor Court of complaint, K S R T C and government employees can file complaints in the labor court or state government grievance redressal system. Employees can file writ petition in the High Court for ultimate relief. Section two twenty-six, two twenty-seven. How to file a case? ನ್ಯಾಯಾಲಯದಲ್ಲಿ ದೂರು ನೀಡುವುದು ಹೇಗೆ? ನಿಮ್ಮ ಇಲಾಖೆಗೆ ಲಿಖಿತ ದೂರು ನೀಡಿ. Submit a written complaint to your department. ಕಾನೂನಾತ್ಮಕ ಸಲಹೆ ಪಡೆಯಿರಿ. Seek legal advice from lawyer. ಕಾರ್ಮಿಕ ಇಲಾಖೆಗೆ ದೂರು ಸಲ್ಲಿಸಿ. File a complaint with the labour department. ನ್ಯಾಯಾಲಯ ಟ್ರಿಬ್ಯುನಲ್ಗೆ ಮೊಕದ್ದಮೆ ಹೂಡ್ರಿ.
Submit a written complaint to your department or seek legal advice from lawyer or file a complaint with the labor department, approach through the court of or tribunal. K S R T C ಸಂಘಗಳು ಸರ್ಕಾರಕ್ಕೆ ಏಳನೇ ಮಾದರಿಯ ವೇತನ ಪರಿಷ್ಕರಣೆಗಾಗಿ ಬೇಡಿಕೆ ಇಟ್ಟಿವೆ. ಆದರೆ ಸರ್ಕಾರ ಇನ್ನೂ ಸ್ಪಂದಿಸಿಲ್ಲ. ಕೆಎಸ್ಆರ್ಟಿಸಿಗೆ ಸರ್ಕಾರ ಇನ್ನೂ ಸ್ಪಂದಿಸದೇ ಇರುವುದು ಅಸಮಾಧಾನಕರ ವಿಷಯವಾಗಿದೆ. ಸಾರಿಗೆ ನೌಕರರ ವೇತನ ಪರಿಷ್ಕರಣೆಗೆ ದಾರಿ ಇದೆ, ಆದರೆ ನೌಕರರ ಸಂಘಗಳು ಸರ್ಕಾರದ ಮೇಲೆ ಸ್ಟ್ರಾಂಗ್ ಒತ್ತಡ ತರಬೇಕಾಗಿದೆ. To force the government appoint the separate commission to enhance the K S R T C workers salary. ಸರ್ಕಾರವು ಸ ಪ್ರತ್ಯೇಕ ಯೋಜನೆ ಮತ್ತು ಆಯೋಗವನ್ನು ರಚನೆ ಮಾಡಿ ಸಾರಿಗೆ ನೌಕರರ ಸಮಸ್ಯೆಯನ್ನ ಬಗೆಹರಿಸಬಹುದು. K S R T C all workers ಮತ್ತು ಯೂನಿಯನ್ಗಳು ಯುನೈಟೆಡ್ಲಿ ಫೈಟ್ ಮಾಡಿದರೆ ಇದು ಬೇಡಿಕೆ ಪಡೆಯಲು ಸಾಧ್ಯವಾಗುತ್ತದೆ ಅಂತ ನಾನು ಹೇಳಬಯಸುತ್ತೇನೆ. ಕೆಎಸ್ಆರ್ಟಿಸಿ ನೌಕರರಿಗೆ ವೇತನ ಪರಿಷ್ಕರಣೆಯ ತಾರತಮ್ಯ ಏಕೆ? ಭಾರತದ ಸಂವಿಧಾನದ ಪ್ರಕಾರ ಸಮಾನ ವೇತನ ಸಿದ್ಧಾಂತಗಳನ್ನು ಎಲ್ಲ ನಾಗರಿಕರಿಗೆ ಅನ್ವಯಿಸಬೇಕು. ಆದರೆ ಕೆಎಸ್ಆರ್ಟಿಸಿ ನೌಕರರಿಗೆ ಏಳನೇ ವೇತನ ಆಯೋಗವನ್ನು ಜಾರಿ ಮಾಡದೆ ಸಾರಿಗೆ ನೌಕರಿಗೆ ಅನ್ಯಾಯ ಮಾಡುತ್ತಿದೆ. ಮುಂದಿನ ದಿನಗಳಲ್ಲಿ ಸಾರಿಗೆ ನೌಕರ ಸಮಸ್ಯೆಗಳನ್ನು ಬಗೆಹರಿಸುತ್ತೇವೆ ಎಂಬುದರ ನಂಬಿಕೆಯೊಂದಿಗೆ ವಂದನೆಗಳು. ನನ್ನ ವಿಡಿಯೋನ ಇಷ್ಟ ಆದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. Thank you for watching my video.